ಸುರಿದ ಮಳೆಗೆ ದೇವನಹಳ್ಳಿಯಿಂದ ಹೊಸಕೋಟೆಗೆ ಸಾಗುವ ಮಾರ್ಗಗಳು ಕೆರೆಯಂತಾಗಿವೆ. ಇನ್ನು ಕೆರೆಯಂತಾದ ರಸ್ತೆಯಲ್ಲಿ ಸಾಗಲು ವಾಹನ ಸವಾರರು ಹರಸಾಹಸ ಪಟ್ಟಿದ್ದು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕಿದ್ದಾರೆ. ದೇವನಹಳ್ಳಿ ಬಳಿಯ ಸತ್ವ ಪಾರ್ಕ್ ಕ್ಯೂಬಿಕ್ಸ್ನಿಂದ ರಸ್ತೆಗೆ ನೀರು ನುಗ್ಗಿದ ಆರೋಪ ಕೇಳಿಬಂದಿದ್ದು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಆಕ್ರೋಶ ಹೊರಹಾಕಿದ್ರು.
ಅಣ್ಣ, ಒಂದು ನಿಮಿಷ ಬಲ್ಲಿ.
ಆಗ್ತದೆ ನಿಮ್ಗೆ ಅದು
ಅಂಕಲ್, ಇಲ್ಲಿ ತ್ರೀ ಡೇಸ್ ಇಂದ ಹಿಂಗೆ ಇದೆ, ಓಡಾಡಕ್ ಆಗಲ್ಲ. ಇಲ್ಲಿ ಪಕ್ಕದಲ್ಲಿ ಸ್ಕೂಲು ಕಾಲೇಜ್ ಎರಡು ಇದೆ. ಗಾಡಿನಲ್ಲಿ ಹೋಗೋರು ಆರಾಮಾಗಿ ಹೋಗ್ತಾರೆ, ಕಾರಲ್ಲಿ ಹೋಗೋರು ಆರಾಮಾಗಿ ಹೋಗ್ತಾರೆ. ನಡ್ಕೊಂಡು ಹೋಗೋರು ಹೆಂಗ್ ಹೋಗ್ಬೇಕು? ಅಲ್ಲಿ ಓಡಾಡಕ್ಕೂ ಆಗಲ್ಲ, ಫುಲ್ಲು ನೀರ್ ತುಂಬಿಕೊಂಡಿದೆ. ಆ ನೀರಲ್ಲೇ ನಾವು ಎಲ್ಲ ನೆನ್ಕೊಂಡ್ ಬರ್ಬೇಕು. ಬಟ್ಟೆ ಎಲ್ಲ ಯೂನಿಫಾರ್ಮ್ ಎಲ್ಲ ಗಲೀಜಾಗಿದೆ. ನಮ್ಗೆ ಓಡಾಡಕ್ ಆಗ್ತಾ ಇಲ್ಲ ತ್ರೀ ಡೇಸ್ ಇಂದ. ಇದನ್ನ ಬಂದ್ ಸಾಲ್ವ್ ಮಾಡ್ಕೊಡ್ಬೇಕು ನೀವು.
ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ತಾ ಇದ್ದೀರಿ? ಎಷ್ಟು ವರ್ಷದಿಂದ ಈ ಪರಿಸ್ಥಿತಿ ಇದೆ ಇದೇ ರೀತಿ?
ಮೂರ್ ವರ್ಷದಿಂದ ನಾವ್ ಹಿಂಗ್ ಬರ್ತಾ ಇದೀವಿ. ಮಳೆ ಬಿದ್ದಾಗೆಲ್ಲ ಇದೇ ತರ ಇರುತ್ತೆ. ರೋಡು ಸರಿ ಇಲ್ಲ.
ರಾತ್ರಿ ಸುರಿದಿರೋ ಮಳೆಗೆ ಇನ್ನೂ ನೀರು ಅಲ್ಲೇ ನಿಂತಿದೆ. ಅಧಿಕಾರಿಗಳು ಯಾರು ಕೂಡ ಇಲ್ಲಿ ಬಂದಿಲ್ಲ, ವೀಕ್ಷಣೆ ಮಾಡಿಲ್ಲ. ಇದು ಸರ್ಕಾರ ಅಧಿಕಾರಿಗಳು ನೀವು ವಿದ್ಯಾರ್ಥಿಯಾಗಿ ಏನ್ ಹೇಳ- ಹೇಳೋದಾದ್ರೆ?
ಅವರು ವಿದ್ಯಾರ್ಥಿ ಪರಿಸ್ಥಿತಿನ ಅರ್ಥ ಮಾಡ್ಕೊಬೇಕು. ಇಲ್ಲಿ ವಿದ್ಯಾರ್ಥಿಗಳು ಹೆಂಗ್ ಓಡಾಡ್ಕೊ ಓಡಾಡ್ಬೇಕು, ಅವ್ರು ಬಂದು ಕ್ಲೀನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ಸ್ನೇಹ.
ಇಲ್ಲ, ನಾವು ಗಮನಿಸಿದಂಗೆ ಈ ಮುಂಚೆ ಯಾವುದೇ ತರ ಸಮಸ್ಯೆ ಆಗಿರ್ಲಿಲ್ಲ ಅಲ್ಲಿ. ಈ ನಡುವೆ ನಾವು ಅಲ್ಲಿ ಏನು ರಾಜಕಾಲುವೆ ದುರಸ್ತಿ ಮಾಡ್ತಾ ಇದೀವಿ. ತುಂಬಾ ದುಸ್ಥಿತಿಲಿ ಇತ್ತು. ರಾಜಕಾಲುವೆ ಹೊಸದಾಗಿ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿದೆ ಅಂತ ನನಗೂ ಎರಡ್ ಮೂರು ಬಾರಿ ಸಾರ್ವಜನಿಕರಿಂದ ಬೆಳಿಗ್ಗೆಯಿಂದ ಕರೆಗಳು ಬರ್ತಾ ಇದ್ದಾವೆ. ನಾನಾಲೆ ಈ ವಿಚಾರವಾಗಿ ನಾನು ನಮ್ಮ ಇಂಜಿನಿಯರ್ ಅವ್ರ ಹತ್ರ ನಾನು ಮಾತಾಡಿದ್ದೀನಿ. ಇದನ್ನ ಆದಷ್ಟು ಬೇಗ ಇವತ್ತನ್ನೇ ನಾನು ಸಾಧ್ಯವಾದ ಮಟ್ಟಿಗೆ ಪರಿಶೀಲನೆ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಇಲ್ಲ, ಈ ಬಗ್ಗೆ ನಮ್ಗೆ ಯಾವುದೇ ತರದಾದ ಲಿಖಿತವಾದಾಗ್ಲಿ ಮೌಖಿಕವಾಗಿ ಯಾವುದೇ ದೂರುಗಳು ಕಂಡು ಬಂದಿಲ್ಲ. ಅದ್ರ ಬಗ್ಗೆ ಯಾರಾದ್ರೂ ದೂರು ಸಲ್ಲಿಸಿದ್ರೆ ಆ ಬಗ್ಗೆ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅಗತ್ಯವಾಗಿ ಏನ್ ಕ್ರಮ ತಗೊಬೇಕು ಅದನ್ನ ಶಾರ್ಟ್ಲಿ ತಗೊಂತೀವಿ.
ರಾತ್ರಿ ಬಿದ್ದರೆ ಮುಂದೆ ಬಂದಿಲ್ಲ ಅಂತ ಕೂಡ ಸಾರ್ವಜನಿಕರು ಆಕ್ರೋಶ.